ಹಾಯ್ ಎಲ್ಲ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಬೆಳಗಿನ ಶುಭೋದಯ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ಸೂಪರಾಗಿದ್ದೀನಿ. ಇವತ್ತು ಬೆಳಗಿನ ಬ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ನಿಮ್ಮ ಜೊತೆ ಕೆಲವೊಂದು ರೆಸಿಪಿಗಳನ್ನ ಶೇರ್ ಮಾಡ್ಕೋಬೇಕು. ತುಂಬಾ ಚೆನ್ನಾಗಿರುತ್ತೆ ಉತ್ತರ ಕರ್ನಾಟಕ ಸ್ಪೆಷಲ್ ರೆಸಿಪಿ. ಹಾಗೆ ಮತ್ತು ಇದು ಈ ರೆಸಿಪಿ ಮಾಡುವಂಥ ಹಬ್ಬ ಹತ್ತಿರ ಬರ್ತಾ ಇದೆ, ಹಾಗಾಗಿ ನಾನು ನಿಮಗೆ ತೋರಿಸೋಣ ಅಂತ ಮಾಡ್ತಾಯಿದ್ದೀನಿ. ಹಾಗೆ ಇನ್ನೂ ಚಾನಲ್ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕಾನ್ ಒತ್ತಿ ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ನಿಮಗೇನಾದರೂ ವೀಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಬೆಳಗ್ಗೆಯಿಂದನೇ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಎದ್ದಾಗಿಂದನೇ ಎದ್ದು ಇವಾಗ ಹಾಸಿಗೆನ ತೆಗಿತಾ ಇದ್ದೀನಿ. ಸ್ವಲ್ಪ ಲೇಟಾಯಿತು ಎದ್ದೇಳಕ್ಕೆ. ಹಾಗೆ ಭಾಗ್ಯ ಒಳಗಡೆ ಕಸ ಗುಡಿಸ್ತಾ ಇದ್ಲು, ನಾನು ಹೊರಗಡೆ ಗುಡಿಸ್ಕೊಳ್ಳೋಣ ಅಂತ ನಾನು ರೆಡಿ ಮಾಡ್ಕೋತಾ ಇದ್ದೆ. ಭಾಗ್ಯನಿಗೆ ಒಳಗಡೆ, ನಾನು ಹೊರಗಡೆ, ಯಾಕಂದರೆ ಲೇಟಾಗಿದ್ದು. ಹಾಗೆ ಇವತ್ತು ಭಾಗ್ಯನ ಸ್ಕೂಲ್ ಬೇರೆ ರಜೆ ಇತ್ತಲ್ವ, ಹಾಗಾಗಿ ಇಬ್ಬರು ಸೇರಿ ಮಾಡ್ಕೊಳ್ಳೋಣ ಅಂತ ಮಾಡ್ತಾಯಿದ್ದೀನಿ. ಭಾಗ್ಯ ಒಳಗಡೆ ಕಸ ಗುಡಿಸ್ತಾ ಇದ್ದಾಳೆ, ನಾನು ಕೂಡ ಹೊರಗಡೆ ಗುಡಿಸ್ತಾ ಇದ್ದೀನಿ. ಬೇಗ ಬೇಗ ಮಾಡ್ಕೊಂಬಿಡೋಣ ಅಡುಗೆನ, ಲೇಟ್ ಮಾಡೋದು ಬೇಡ ಅಂತ. ಕಸ ಗುಡಿಸಿದಾದಮೇಲೆ ಹಂಗೆ ಹೊಸ್ಲೆಲ್ಲ ತೊಳ್ಕೊಂಡು, ರಂಗೋಲಿಲ್ಲ ಹಾಕಿ, ಪಾತ್ರೆ ಎಲ್ಲ ತೊಳೆದು, ಗ್ಯಾಸ್ ಕಟ್ಟೆಲ್ಲ ಒರೆಸಿ, ಎಲ್ಲ ಕೆಲಸಗಳನ್ನು ಮುಗಿಸ್ಕೊಂಡು ನಾನು ಏನು ರೆಸಿಪಿ ಮಾಡ್ತಾಯಿದ್ದೀನಿ ಅಂತ ನಿಮ್ಮ ಜೊತೆಗೆ ತೋರಿಸ್ತೀನಿ. ಇವಾಗ ಆ ರೆಸಿಪಿ ಯಾವಾಗ ಮಾಡಬೇಕು, ಯಾವ ಟೈಮಲ್ಲಿ ಮಾಡ್ತಾರೆ ಅಂತ ಕೂಡ ನಾನು ನಿಮಗೆಲ್ಲ ಹೇಳ್ತೀನಿ. ಇವಾಗೆಲ್ಲ ಆಯಿತು, ಕಸ ಗುಡಿಸಿ ಸ್ನಾನ ಮಾಡ್ಕೊಂಡೆಲ್ಲ ಬಂದಿದ್ದೆ ನಾನು. ಅದಾದಮೇಲೆ ಪೂಜೆ ಗೀಜೆ ಮುಗಿದ ಮೇಲೆ ನಾನಿಲ್ಲಿ ಪುಂಡೆ ಪಲ್ಯನ ನೋಡ್ತಿದ್ರಲ್ಲ, ಪುಂಡೆ ಪಲ್ಯ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಬೇಯಿಸೋಕ್ಕಿಡೋಣ ಅಂತ ನೀರು ಕಾಯ್ಸೋಕ್ಕಿಟ್ಟಿದ್ದೆ. ಅಲ್ಲಿವರೆಗೂ ಟೀ ರೆಡಿ ಮಾಡಿಕೊಂಡೆ. ಇವಾಗ ನೀರು ಕಾದಿದೆ. ಹಾಗೆ ಅದಕ್ಕೆ ಏನೆಲ್ಲ ಕಾಳುಗಳನ್ನ ಹಾಕ್ತಾಯಿದ್ದೀನಿ ಅಂತ ನಾನು ನಿಮಗಿಲ್ಲಿ ತೋರಿಸ್ತೀನಿ. ಹೆಸ್ರು ಕಾಳು ಮತ್ತು ದೊಡ್ಡ ಕಾಬು ಕಡಲೆ ಬರುತ್ತಲ್ಲ, ಕಾಬು ಕಡಲೆ, ಹೆಸ್ರು ಕಾಳು ಮತ್ತು ಮೆಟ್ಗಿ ಕಾಳು, ಬಟಾಣಿ ಕಾಳು, ಕಡಲೆಬೇಳೆ ಮತ್ತು ತೊಗರಿಬೇಳೆ, ಈ ಥರದ್ದು ಎಲ್ಲ ಕಾಳುಗಳನ್ನ ಸೇರಿಸಿ ನಾನು ಮಾಡ್ತಾಯಿದ್ದೀನಿ. ಈ ರೀತಿ ರಂಗೋಲಿ ಹಾಕ್ಕೊಂಡು, ಹೂವು ಇತ್ತಲ್ವ, ಇನ್ನು ಜಾಸ್ತಿ ಹೂವು ಇತ್ತು, ಅದಕ್ಕೆ ಈ ಥರ ಎಲ್ಲ ಹಾಕಿಬಿಟ್ಟಿದ್ದೀವಿ. ಟೀ ಮಾಡಿದ್ದೆ, ಎಲ್ಲರೂ ಟೀ ಕುಡ್ಕೊಂಡು ಕೂತ್ಕೊಂಡಿದ್ವಿ. ಪಾಪುನ ತೊಗೊಂಡು ಅವರು ಬಂದಿದ್ದರು. ನೋಡಿ, ತೊಗರಿಬೇಳೆ, ಕಡಲೆಬೇಳೆ ಪ್ರತಿಯೊಂದು ಎಲ್ಲ, ಶೇಂಗದ ಕಾಳು ಎಲ್ಲನೂ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಈ ರೀತಿ ಮಿಕ್ಸ್ ಮಾಡ್ಕೊಂಡು ಮಾಡೋದ್ರಿಂದ ತುಂಬಾ ಚೆನ್ನಾಗಿರುತ್ತೆ. ಇದು ಆಲ್ರೆಡಿ ನಾನು ರೆಸಿಪಿ ಹಾಕಿದ್ದೀನಿ ತುಳಜಾ ಅಡುಗೆ ಮನೆ ಚಾನಲಲ್ಲಿ. ಹಾಗಾಗಿ ಇಲ್ಲಿ ನಾನು ಬ್ಲಾಗಲ್ಲಿ ಶೇರ್ ಮಾಡ್ಕೊಳ್ಳೋಣ ನಿಮ್ಮ ಜೊತೆಗೆ ಅಂತ ಮಾಡ್ತಾಯಿದ್ದೀನಿ. ಇದನ್ನೆಲ್ಲ ನಾನು ಇವಾಗ ತೊಳೆದು ನೀರಿಗೆ ಹಾಕ್ಕೊಂಡಿದ್ದೀನಿ. ಕಾಳುಗಳೆಲ್ಲ ನೀಟಾಗಿ ತೊಳೆದ್ಬಿಟ್ಟು ನೀರಿಗೆ ಹಾಕಿದ್ದೀನಿ. ಹಾಗೆ ಅದ್ರ ಜೊತೆಗೆ ಮೆಣಸಿನ್ಕಾಯಿ ಕೂಡ ಕಟ್ ಮಾಡಿ ಹಾಕಿದ್ದೀನಿ. ಒಂದು 10 ಮೆಣಸಿನ್ಕಾಯಿ ಹಾಕಿದ್ದೀನಿ. ಖಾರ ಆದ್ರೇ ಚೆನ್ನಾಗಿರುತ್ತೆ ಪುಂಡೆ ಪಲ್ಯ. ಇವಾಗ ಕಟ್ ಮಾಡ್ಕೊಂಡಿರುವಂಥ ಪುಂಡೆ ಪಲ್ಯ ಹಾಕ್ಕೋತಾ ಇದ್ದೀನಿ. ಪುಂಡೆ ಪಲ್ಯ ಅಂದರೆ ಹುಳಿ ಸೊಪ್ಪು ಅಂತ ಹೇಳ್ತಾರೆ, ಗೊಂಗೂರ ಸೊಪ್ಪು ಅಂತ ಹೇಳ್ತಾರೆ. ಅದನ್ನು ನಾನಿಲ್ಲಿ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಅದ್ರ ಜೊತೆಗೆ ಒಂದು ಸ್ಪೂನು ಅರಿಶಿನ ಹಾಕ್ಕೊಂಡು, ಹಾಗೆ ಒಂದು ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡು ಕುಕ್ಕರ್ನ ಕ್ಲೋಸ್ ಮಾಡ್ಕೊಂಬಿಟ್ರೆ ಒಂದು 3 ವಿಸಿಲ್ ಆದರೆ ಸಾಕು, ನೀಟಾಗಿ ಚೆನ್ನಾಗಿ ನಮಗೆ ಕುಕ್ಕರ್ ಕುದ್ಬಿಡುತ್ತೆ ಪುಂಡೆ ಪಲ್ಯ. ಅದನ್ನು ಕುದಿಯೋವರೆಗೂ ನಾವು ಹಾಗೆ ಕಡುಬಿಗೆ ರೆಡಿ ಮಾಡ್ಕೊಳ್ಳೋಣ ಅಂತ ಕಡುಬಿಗೆ ರೆಡಿ ಮಾಡ್ಕೋತಾ ಇದ್ದೀನಿ. ಇದನ್ನೆಲ್ಲ ಯಾವಾಗ ಮಾಡ್ತಾರಂತ ನಾನು ಮುಂದೆ ಹೇಳ್ತೀನಿ, ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ.
ಅದಕ್ಕೆ ಸ್ವಲ್ಪ ಉಪ್ಪು ಹಾಕ್ಕೊಂಡು ನಾದ್ಕೋತಾ ಇದ್ದೀನಿ. ನಾನಿಲ್ಲಿ ಸಜ್ಜಿ ಹಿಟ್ಟಲ್ಲಿ ಮಾಡ್ತಾಯಿದ್ದೀನಿ. ಜೋಳದ ಹಿಟ್ಟಲ್ಲೂ ಮಾಡ್ತಾರೆ, ಸಜ್ಜಿ ಹಿಟ್ಟಲ್ಲೂ ಮಾಡ್ತಾರೆ. ಸಜ್ಜಿ ಹಿಟ್ಟಲ್ಲಿ ಮಾಡಿದ್ರೆ ಇನ್ನೂ ಚೆನ್ನಾಗಿರುತ್ತೆ. ಹಾಗಾಗಿ ಸಜ್ಜಿ ಹಿಟ್ಟಲ್ಲಿ ಮಾಡ್ಕೋತಾ ಇದ್ದೀನಿ. ನಾನು ಬಿಸಿನೀರನ್ನ ಹಾಕ್ಕೊಂಡಿದ್ದೀನಿ. ಬಿಸಿನೀರು ಸ್ವಲ್ಪ ಹಿಟ್ಟು ಜಿಗಿ ಕಮ್ಮಿ ಇದೆ, ಹಾಗಾಗಿ ಬಿಸಿನೀರು ಹಾಕ್ಕೊಂಡು ನಾನಿಲ್ಲಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಉಪ್ಪು ಹಾಕ್ಕೋಬೇಕು, ಉಪ್ಪು ಹಾಕೋದನ್ನು ಮರಿಬೇಡಿ. ಹಾಗೆ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ನೀಟಾಗಿ ಹಿಟ್ಟನ್ನ ಈ ರೀತಿ ಹದದಲ್ಲಿ ಕಲಿಸ್ಕೋಬೇಕು. ತುಂಬ ಗಟ್ಟಿನೂ ಆಗಬಾರ್ದು, ತುಂಬ ತೆಳುವೂ ಆಗಬಾರ್ದು ಹಿಟ್ಟು. ಒಂದು ಮೀಡಿಯಮ್ ಸೈಜಲ್ಲಿ ಹಿಟ್ಟನ್ನ ಕಲಿಸ್ಕೋಬೇಕು. ಕಲಿಸ್ಕೊಂಡಾದಮೇಲೆ ಈ ರೀತಿ ಚಿಕ್ಕ ಚಿಕ್ಕ ಉಂಡೆನ ಮಾಡಿಕೊಂಡು ಈ ರೀತಿ ಉದ್ದಕ್ಕೆ ಮಾಡ್ಕೊಂಬಿಟ್ಟು ನಮ್ಮ ಕಡುಬು ಯಾವ ಸೈಜಲ್ಲಿ ಬೇಕೋ ನೋಡಿ ಆ ಸೈಜಲ್ಲಿ ಈ ರೀತಿ ಕಟ್ ಮಾಡ್ಕೋಬೇಕು. ಈ ರೀತಿ ಕಟ್ ಮಾಡ್ಕೊಂಡು ಹಾಕ್ಕೊಂಡಾದಮೇಲೆ ಒಂದೊಂದಾಗೆ ತೊಗೊಂಡು ನಾವು ಅದನ್ನು ರೌಂಡಾಗಿ ಮಾಡಿ ತೂತಿರೋ ಜಲ್ಲೆಡೆಲ್ಲ ಹಾಕ್ಕೊಂಡು ನಾನು ಬೇಯಿಸ್ಕೊತೀನಿ. ನೋಡಿ, ಈ ಥರ ಜಲ್ಲುಡಿನ ತೊಗೊಂಡಿದ್ದೀನಿ. ಅದರಲ್ಲಿ ಈ ರೀತಿ ರೌಂಡ್ ರೌಂಡ್ಗೆ ಮಾಡಿ ನಾನಿಲ್ಲಿ ಹಾಕ್ತಾಯಿದ್ದೀನಿ. ನಿಮ್ಗೆ ಎಷ್ಟು ಬೇಕೋ ಅಷ್ಟು ನೋಡ್ಕೊಂಡು ಹಾಕ್ಕೊಳ್ಳಿ. ತುಂಬ ಜಾಸ್ತಿ ಹಾಕಿದ್ರೆ ಕುದಿಯೋಕ್ಕೆ ಸ್ವಲ್ಪ ಲೇಟಾಗುತ್ತೆ. ಒಂದು ಲೇವಲಲ್ಲಿ ಒಂದು ಅಳತೆಲ್ಲ ಹಾಕ್ಕೊಂಡು ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ. ನಾನು ಇಷ್ಟು ಹಾಕ್ಕೊಂಡಿದ್ದೀನಿ. 2 ಲೇಯರ್ ಬಂದಿದೆ, ಅಷ್ಟು ಹಾಕ್ಕೊಂಡು ಕೆಳಗಡೆ ಪಾತ್ರೆ ಇಟ್ಟಿದ್ದೀನಲ್ಲ, ಅದರಲ್ಲಿ ನೀರಿದೆ. ನೀರು ಹಾಕಿ ಅದ್ರ ಮೇಲೆ ತೂತಿರೋ ಜಲ್ಲಡಿ ಇಷ್ಟು ಮೇಲೆ ಮುಚ್ಚಿಬಿಟ್ರೆ ಚೆನ್ನಾಗಿ ಕಡುಬು ಕುದಿಯುತ್ತೆ. ನೋಡಿ, ಇವಾಗ ನೀಟಾಗಿ ಕಡುಬು ಕುದ್ದಿದೆ. ನಾನು ಅಲ್ಲಿವರೆಗೂ ಮತ್ತೆ ಇಲ್ಲಿ ಹಾಕಿದ್ದೀನಿ ನೋಡಿ, ಗ್ಯಾಸ್ ಕಟ್ಟೆ ಮೇಲೆ ಮಾಡಿ ಹಾಕ್ಕೊಂಡಿದ್ದೀನಿ. ಹಾಗೆ ಮಿಕ್ಕಿರೋ ಹಿಟ್ಟಲ್ಲಿ ತುಂಬಾ ಬೇಗ ಆಗೋಗ್ಬಿಡುತ್ತೆ. ಇದನ್ನು ಹಾಗೆ ಬಿಟ್ಟರೆ ಗಟ್ಟಿ ಆಗಿಬಿಡುತ್ತೆ ಕಡುಬು. ಅದಕ್ಕೋಸ್ಕರ ಏನು ಮಾಡಬೇಕಂದ್ರೆ ಸ್ವಲ್ಪ ತಣ್ಣೀರು ಹಾಕಬೇಕು. ತಣ್ಣೀರು ಹಾಕ್ಬಿಟ್ರೆ ಕಡುಬು ಅಂಟ್ಕೊಳ್ಳಲ್ಲ, ಗಟ್ಟಿ ಬರಲ್ಲ, ತುಂಬಾ ಚೆನ್ನಾಗಿರುತ್ತೆ ಉದುರು ಉದುರಾಗಿ. ನೋಡಿ ಎಷ್ಟು ನೀಟಾಗಿ ಬಂದಿದೆ ಅಂತ, ಚೆನ್ನಾಗಿ ಕುದ್ದಿದೆ. ನೀಟಾಗಿ ಒಂದು 10-15 ನಿಮಿಷ 20 ನಿಮಿಷ ಆದರೂ ಕುದಿಸಿದ್ರು ಓಕೆ. ಎಷ್ಟು ಚೆನ್ನಾಗಿ ಕುದಿಸಿದ್ರು ಅಷ್ಟು ಸಾಫ್ಟಾಗಿ ಚೆನ್ನಾಗಿ ಬರುತ್ತೆ ಕಡುಬೆಲ್ಲ. ನಾನು ಮತ್ತೆ ಇನ್ನೊಂದು ರೌಂಡ್ ಕುದಿಯೋಕ್ಕಿಟ್ಟು ಇಲ್ಲಿ ನಾನು ಭರ್ತಾ ಮಾಡ್ಕೊಳ್ಳೋಕ್ಕೆ ರೆಡಿ ಮಾಡ್ತಾಯಿದ್ದೀನಿ. ಭರ್ತಾ ಯಾಕೆ ಅಂದರೆ, ಭರ್ತಾ ಅಂದರೆ ತುಂಬಾ ಚೆನ್ನಾಗಿರುತ್ತೆ ಅದು. ಇಲ್ಲಿ ಭರ್ತಾ ಮಾಡೋಕ್ಕೆ ನಾನು ಕ್ಯಾರೆಟ್ ಮಾತ್ರ ಯೂಸ್ ಮಾಡ್ತಾಯಿದ್ದೀನಿ. ನೀವು ಇದಕ್ಕೆ ಕುಂಬಳಕಾಯಿ, ಬದನೆಕಾಯಿ ಏನು ಬೇಕೋ ತರಕಾರಿ ಎಲ್ಲನೂ ಹಾಕ್ಕೊಂಡು ಮಾಡ್ಕೋಬೋದು. ನಾವು ಅದೆಲ್ಲ ಕುಂಬಳಕಾಯಿ ಅದೆಲ್ಲ ನಮ್ಮ ಮನೆಯಲ್ಲಿ ತಿನ್ನಲ್ಲ ಅಂತ ಅದಕ್ಕೋಸ್ಕರ ಕ್ಯಾರೆಟಲ್ಲಿ ಮಾತ್ರ ನಾನು ಮಾಡಿ ತೋರಿಸ್ತಾ ಇದ್ದೀನಿ. ನಿಮ್ಗೆ ಬೇಕಾಗಿರೋ ತರಕಾರಿ ಎಲ್ಲ ಕಟ್ ಮಾಡಿ ಈ ಥರ ಪಾತ್ರೆಯಲ್ಲಿ ಹಾಕಿ ಕುದಿಸ್ಕೊಳ್ಳಿ, ತುಂಬಾ ಚೆನ್ನಾಗಿ ಬರುತ್ತೆ. ಮೆತ್ತು ಕುದಿಬೇಕದು. ಅದನ್ನಲ್ಲಿ ಕುದಿಯೋಕ್ಕೆ ಇಟ್ಬಿಟ್ಟು ಇಲ್ಲಿ ಪುಂಡೆ ಪಲ್ಯ ನೋಡಿ ಆಲ್ರೆಡಿ ಕುದ್ದಿದೆ. ಒಂದು 3 ವಿಷಲ್ ಆಯಿತು, ನಾನು ಆಫ್ ಮಾಡಿದ್ದೆ. ನೀರೆಲ್ಲ ಚೆನ್ನಾಗಿ ಹೀರ್ಕೊಂಡಿದೆ. ಆದಮೇಲೆ ಚೆನ್ನಾಗಿ ಕಾಳುಗಳು ಹಾಕಿರ್ತೀವಲ್ಲ, ಚೆನ್ನಾಗಿ ಮುಗಿಸ್ಬೇಕದು. ನೋಡಿ ಈ ಥರ ಮುಗಿಸ್ಬೇಕು ನೀಟಾಗಿ, ಎಲ್ಲ ಬಿಡಿ ಬಿಡಿ ಆಗಬೇಕು. ಸೊಪ್ಪು ಅನ್ನೋದು ಏನು ಉಳಿಬಾರ್ದು. ಪುಂಡಿ ಸೊಪ್ಪು ಇರುತ್ತಲ್ಲ, ಏನು ಸ್ವಲ್ಪನೂ ಉಳ್ಕೋಬಾರ್ದು ಕಾಳಾಗಲಿ. ಚೆನ್ನಾಗಿ ಅದನ್ನು ಮಿಕ್ಸ್ ಮಾಡ್ಕೊಂಡು ಆದಮೇಲೆ ನಾನಿಲ್ಲಿ ಮತ್ತೆ ಗ್ಯಾಸ್ ಮೇಲೆ ಇಟ್ಟಿದ್ದೀನಿ. ಒಂದು ಗೆಡ್ಡೆ 2 ಗೆಡ್ಡೆ ಬೆಳ್ಳುಳ್ಳಿನ ನಾನು ಸಿಪ್ಪೆ ಬಿಡಿಸಿ ಆ ಥರ ಜಜ್ಜಿ ಹಾಕ್ಕೊಂಡಿದ್ದೀನಿ. ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಅರಿಶಿನ ಹಾಕ್ಕೊಂಡಿದ್ದೀನಿ. 2 ಸ್ಪೂನು ಅಥವಾ 3 ಸ್ಪೂನಷ್ಟು ಎಣ್ಣೆನ ಹಾಕ್ಕೋಬೇಕು. ಎಣ್ಣೆ ಹಾಕ್ಕೊಂಡು ಸುಮ್ಮನೆ ಮೇಲೆ ಮುಚ್ಚಿಬಿಡಬೇಕು ಕುಕ್ಕರ್ ಅಷ್ಟೇ.
ಇಲ್ಲೇ ಹಾಗೆ ಅದನ್ನು ಕುದಿಯೋಕೆ ಅಲ್ಲಿ ಇಟ್ಬಿಟ್ಟು ನಾನಿಲ್ಲಿ ನೋಡಿ ಕ್ಯಾರೆಟು ಕುದ್ದಿದೆ ಮೆತ್ತಗೆ. ಅದು ಬಿಸಿನೀರೆಲ್ಲ ನಾನು ತೆಗಿತಾ ಇದ್ದೀನಿ, ಅದು ನೀರು ಏನಕ್ಕೂ ಯೂಸ್ ಆಗೋಲ್ಲ. ನೀಟಾಗಿ ಅದನ್ನೆಲ್ಲ ತಕ್ಕೊಂಡು ಒಂದು ಸ್ವಲ್ಪನೂ ನೀರು ಉಳಿಬಾರ್ದು, ನೀರೆಲ್ಲ ನೀಟಾಗಿ ತೆಗೆದ್ಬಿಟ್ಟು ಅದೇ ಥರ ಇವಾಗ ನಾವು ಪುಂಡೆ ಪಲ್ಯ ಹೆಂಗೆ ಮುಗುಚ್ಕೊಂಡ್ವೋ ಅದೇ ಥರ ಈ ರೀತಿ ನಾವು ಇದನ್ನು ಮುಗುಚ್ಕೋಬೇಕು ಚೆನ್ನಾಗಿ. ಈ ರೀತಿ ಎಲ್ಲ ಅದನ್ನು ಮುಗುಚ್ಕೊಂಡ್ರೆ ತುಂಬಾ ಚೆನ್ನಾಗಿ ಬರುತ್ತೆ. ಸಾಫ್ಟ್ ಆಗಬೇಕು, ಅದು ಕಾಳು ಕಾಳಾಗಿ ತುಂಬ ಉಳ್ಕೋಬಾರ್ದು. ಇದು ಸ್ವಲ್ಪ ಇದೆ, ನಾನು ಇನ್ನೊಂಚೂರು ಮುಗಿಸ್ತಾ ಇದ್ದೆ, ನೋಡ್ತಾ ಇರಬೇಕು. ನೀಟಾಗಿ ಅದೆಲ್ಲ ಸಾಫ್ಟಾಗಿ ಆಗಬೇಕು. ಇವಾಗ ಅದು ರೆಡಿಯಾಗಿದೆ. ಅದಕ್ಕೆ ನಾನು 2 ಸ್ಪೂನಷ್ಟು ಖಾರನ ಹಾಕ್ತಾಯಿದ್ದೀನಿ, ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ತಾಯಿದ್ದೀನಿ, ನೋಡ್ಕೊಂಡು ಹಾಕ್ಕೊಳ್ಳಿ. ಹಾಗೆ ಒಂದು ಕಲರ್ಗೆ ಒಂಚೂರು ಚಿಟಿಕೆಯಷ್ಟು ಅರಿಶಿನ ಹಾಕ್ಕೊಂಡಿದ್ದೀನಿ. ಇದಕ್ಕೆ ನಾವು ಈರುಳ್ಳಿ ಸೊಪ್ಪು ಹಾಕಬೇಕು, ಆದರೆ ಚೆನ್ನಾಗಿರುತ್ತೆ. ನಾನು ಇತ್ತಲ್ವ ಅದನ್ನ ಹಾಕ್ಕೊಂಡಿದ್ದೀನಿ, ಈರುಳ್ಳಿ ಸೊಪ್ಪು ಚೆನ್ನಾಗಿರುತ್ತೆ. ಅದ್ರ ಜೊತೆಗೆ ಶೇಂಗಾದ ಪುಡಿನೂ ಹಾಕ್ಕೊಂಡಿದ್ದೀನಿ. ಚೆನ್ನಾಗಿದೆಲ್ಲ ಮಿಕ್ಸ್ ಮಾಡ್ಕೋಬೇಕು. ನೋಡಿ ನೀಟಾಗಿ ಅದು ಎಲ್ಲ ಒಂದೇ ಕಡೆ ಬೆರಿಬೇಕು ಆ ರೀತಿ. ಮತ್ತೆ ನಾನು ಮುಗುಚ್ಕೋತಾ ಇದ್ದೀನಿ. ಈ ರೀತಿ ಮಾಡ್ಕೊಳ್ಳಿ, ತುಂಬಾ ಟೇಸ್ಟಿಯಾಗಿರುತ್ತೆ. ಚೆನ್ನಾಗಿ ಅದನ್ನು ಇವಾಗ ಜಜ್ಜಿ ರೆಡಿ ಆಯಿತು. ಇದನ್ನು ನಾನು ಸಪ್ರೇಟಾಗಿ ಎಲ್ಲ ನೀಟಾಗಿ ಅದನ್ನು ತಗೊಂಡು ಒಂದು ಬೌಲ್ಗೆ ಎತ್ತಿಡ್ತೀನಿ. ಚೆನ್ನಾಗಿ ಅದನ್ನು ತೆಗೆದುಬಿಡ್ತೀನಿ. ಅದು ಹಾಲು ಕಾಸು ಪಾತ್ರೆ ಅದರಲ್ಲಿ ಬಿಟ್ಬಿಟ್ರೆ ಖಾರ ಬಿಟ್ಕೊಂಡ್ರೆ ಆಮೇಲೆ ಹಾಲು ಹಾಳಾಗಿ ಹೋಗ್ಬಿಡುತ್ತೆ. ಹಾಗಾಗಿ ಅದನ್ನು ತೆಗೆದುಬಿಟ್ಟು ಸಪ್ರೇಟಾಗಿ ಎತ್ತಿಟ್ಟಿದ್ದೀನಿ. ಹಾಗೆ ಪುಂಡೆ ಪಲ್ಯ ಚೆನ್ನಾಗಿ ಕುದ್ದಿದೆ. ನಾವು ಉಪ್ಪು ಖಾರ ಎಲ್ಲ ಹಾಕ್ಕೊಂಡು ಚೆನ್ನಾಗಿ ಅದು ಬೇಯಿಸೋಕ್ಕಿಟ್ಟಿದ್ವಲ್ಲ, ಅದು ಕೂಡ ಚೆನ್ನಾಗಿ ರೆಡಿ ಆಯಿತು. ಪುಂಡೆ ಪಲ್ಯ ಕೂಡ ರೆಡಿ ಆಯಿತು. ಚೆನ್ನಾಗಿ ಅದೊಂದು ಸತಿ ಮಿಕ್ಸ್ ಮಾಡಿಕೊಂಡೆ ನಾನು. ನೋಡಿ ಕಡುಬು, ಪುಂಡೆ ಪಲ್ಯ, ಭರ್ತ ಮತ್ತು ಈರುಳ್ಳಿ ಚಟ್ನಿ ಕೂಡ ನಾನು ಮಾಡಿದ್ದೀನಿ. ಈರುಳ್ಳಿ ಚಟ್ನಿ ರೆಸಿಪಿ ನಾನು ತುಂಬ ಸತಿ ಹಾಕಿದ್ದೀನಿ, ಹಾಗಾಗಿ ಅದರ ರೆಸಿಪಿ ತೋರಿಸಿಲ್ಲ. ಈರುಳ್ಳಿ ಚಟ್ನಿ ಕೂಡ ಆಗಿದೆ. ಮತ್ತು ಬ್ಲಾಗಲ್ಲಿ ತೋರಿಸಿ ಅಂದರೆ ಖಂಡಿತ ತೋರಿಸ್ತೀನಿ ಅದನ್ನು ಕೂಡ. ನಾನು ಯಾಕಂದರೆ ತುಂಬ ಸತಿ ಬ್ಲಾಗಲ್ಲೇ ತೋರಿಸಿದ್ದೀನಿ ಅಂತ ಅದಕ್ಕೆ ತೋರಿಸ್ಲಿಲ್ಲ ಅದು. ಇದು ನಾನು ಇವಾಗ ಹಾಕ್ತಾ ಇರೋದು ಈರುಳ್ಳಿ ಚಟ್ನಿ, ಅದು ಪುಂಡೆ ಪಲ್ಯ ಮತ್ತು ಭರ್ತ. ಇದು ಭರ್ತ ನಮ್ಮೂರ ಕಡೆ ಇದು ಯಾವ ಟೈಮಲ್ಲಿ ಮಾಡ್ತಾರೆ ಅಂದರೆ ಎಳ್ಳಮಸಿಗೆ ಮಾಡ್ತಾರೆ. ಎಳ್ಳಮಸಿಗೆ ಮತ್ತು ಸೀಗಿ ಹುಣ್ಣಿಮೆ ಅಂತ ಬರುತ್ತೆ, ಅವಾಗ ಮಾಡ್ತಾರೆ. ಅದ್ರ ಬಿಟ್ಟರೆ ಬೇರೆ ಟೈಮಲ್ಲಿ ಯಾವಾಗಲೂ ಮಾಡಲ್ಲ. ನಾವು ಯಾವಾಗಾದರೂ ತಿನ್ನಬೇಕು ಅನಿಸಿದಾಗ ಕೂಡ ಮಾಡ್ಕೊಂಡು ತಿನ್ಬೋದು. ಅಂದರೆ ಯಾವ ಹಬ್ಬಕ್ಕೆ ಮಾಡ್ತಾರೆ ಅಂತ ವಿಶೇಷವಾಗಿ ಹೇಳ್ತಾ ಇದ್ದೀನಿ. ವಿಶೇಷವಾಗಿ ಯಾವ ಹಬ್ಬದಲ್ಲಿ ಅಂದರೆ ಬರೀ ಎಳ್ಳಮಾಸಿ ಮತ್ತು ಸೀಗಿ ಹುಣ್ಣಿಮೆಗೆ ಇದನ್ನು ಮಾಡ್ತಾರೆ. ಭೂಮಿ ತಾಯಿ ಪೂಜೆ ಮಾಡ್ತಾರಲ್ಲ, ಆವಾಗ ಮಾಡ್ತಾರೆ. ಈ ರೀತಿ ನಮ್ಮ ಉತ್ತರ ಕರ್ನಾಟಕ ಕಡೆ ಮಾಡುವಂಥ ಎಳ್ಳಮಾಸಿ ಹಬ್ಬಕ್ಕೆ ಪುಂಡೆ ಪಲ್ಯ ಮತ್ತು ಬರ್ತು, ಈರುಳ್ಳಿ ಚಟ್ನಿ ರೆಡಿಯಾಗಿದೆ. ಇನ್ನು ಇದಕ್ಕೆ ಬಜ್ಜಿ ಅಂತ ಮಾಡ್ತಾರೆ. ಬಜ್ಜಿ ಅಂತಂದರೆ ಎಲ್ಲ ಕಾಳುಗಳನ್ನ ಬೆರೆಸಿ ಮಾಡ್ತಾರೆ, ಅದು ಒಂಥರ ಬಜ್ಜಿ ಅಂತ ಹೇಳ್ತಾರೆ ಅದಕ್ಕೆ. ಅದು ನಾನು ಮಾಡಿಲ್ಲ, ಅದನ್ನು ಕೂಡ ನಾನು ಒಂದು ಸತಿ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ನಮ್ಮ ಉತ್ತರ ಕರ್ನಾಟಕ ಊಟ ಸೂಪರಾಗಿ ರೆಡಿಯಾಗಿದೆ. ನಿಮಗೂ ಕೂಡ ಎಲ್ಲರಿಗೂ ಇಷ್ಟ ಆಗಿದೆ ಅನ್ಕೋತೀನಿ. ಯಾರಿಗೆಲ್ಲ ಇಷ್ಟ ಆಯಿತು ಲೈಕ್ ಮಾಡಿ ನೋಡೋಣ. ಹಾಗೆ ಮತ್ತು ನೀವು ಯಾರೆಲ್ಲ ಮಾಡ್ತೀರಾ, ಯಾವ ರೀತಿ ಮಾಡ್ತೀರಾ ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ.
ನಮ್ಮ ಕಡೆ ಅಂತೂ ಇದೇ ಥರ ಮಾಡೋದು ತುಂಬಾ ಇಷ್ಟ ನಮಗೆ. ಹಬ್ಬಕ್ಕಂತ ಏನಿಲ್ಲ, ನಮ್ಗೆ ಯಾವಾಗ ಬೇಕೋ ಆವಾಗ ಮಾಡ್ಕೊಂಡು ತಿಂತಾಯಿರ್ತೀವಿ. ನಾನು ನಿಮಗೆ ಹಿಂದಿನ ವಿಡಿಯೋದಲ್ಲಿ ಹೇಳಿದ್ದೆ ನನಗೆ ಪುಂಡೆ ಪಲ್ಯ ಸಿಗ್ತಾಯಿಲ್ಲ ಅಂತ. ಅವತ್ತಿಂದ ಇವತ್ತರೆಗೂ ಪುಂಡೆ ಪಲ್ಯನೇ ಸಿಕ್ಕಿಲ್ಲ ನಮಗೆ. ಇವತ್ತು ಸಿಕ್ಕಿದೆ ಅಂತ ತೊಗೊಂಬಂದರು. ಹಾಗೆ ನಾನು ಹಬ್ಬಕ್ಕಿರಲ್ಲ, ಊರಿಗೆ ಹೋಗಬೇಕು. ಇವಾಗೇ ಮಾಡಿಬಿಟ್ಟೆ ನಾನು. ಹಬ್ಬದಲ್ಲಿ ತಿನ್ನೋಕ್ಕಾಗತ್ತೆ ಇಲ್ಲ ಗೊತ್ತಿಲ್ಲ. ನಾವು ಊರಿಗೆ ಹೋಗ್ತೀವಿ, ಊರಲ್ಲೇನೋ ಸಿಗುತ್ತೆ ನಮಗೆ. ನಮ್ಮ ಮನೆಯವ್ರಿಗೆ ತಿನ್ನಲ್ಲ ಪಾಪ ಅಂತ ಹೇಳ್ಬಿಟ್ಟು ಇವತ್ತೆಲ್ಲ ಚೆನ್ನಾಗಿ ರೆಡಿ ಮಾಡಿಕೊಂಡು ತಿಂತಾಯಿದ್ವಿ. ಬನ್ನಿರಿ, ಸೂಪರಾಗಿದೆ ಊಟ ಅಂತೂ. ಎಲ್ಲರೂ ಊಟ ಮಾಡೋಣ.
ನಿಮ್ಗೆ ಏನಾದರೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಚಾನಲ್ನ ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ.